ಬೆಂಗಳೂರಿನಲ್ಲಿ ಕರ್ನಾಟಕ ಛಾಯಾಗ್ರಾಹಕರ ಸಂಘದ 70ನೇ ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ ಏಪ್ರಿಲ್ 11, 12, 13ರಂದು 3 ದಿನಗಳವರೆಗೆ ಅರಮನೆ ಮೈದಾನದ ಗೇಟ್ ನಂಬರ್ 1ರ ತ್ರಿಪುರವಾಸಿನಿಯಲ್ಲಿ ಛಾಯಾಗ್ರಾಹಕರ ಹಬ್ಬ ನಡೆಯಲಿದ್ದು, ಪಾಂಡವಪುರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಛಾಯಾಗ್ರಾಹಕರು ಭಾಗವಹಿಸಬೇಕು ಎಂದು ಮಂಡ್ಯ ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಹಾಗೂ ಕೆಪಿಎ ನಿರ್ದೇಶಕರಾದ ರೂಬೆನ್ ಆಹ್ವಾನಿಸಿದರು. ಪಟ್ಟಣದ ಮಹಾಂಕಾಳೇಶ್ವರಿ ಅಮ್ಮನವರ ದೇವಸ್ಥಾನದ ಆವರಣದಲ್ಲಿ ಪಾಂಡವಪುರ ತಾಲೂಕು ಶ್ರಮಿಕ ಛಾಯಾಗ್ರಾಹಕರ ಸಂಘದ ಸದಸ್ಯರ ಜತೆ ಸಭೆ ನಡೆಸಿ ಅವರು ಮಾತನಾಡಿದರು. ತಾಲೂಕಿನಿಂದ ಉತ್ತಮ ಛಾಯಾಗ್ರಾಹಕರೊಬ್ಬರನ್ನು ಛಾಯಾಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿ ಕಳುಹಿಸುವಂತೆ ತಿಳಿಸಿದರು. ಈ ವೇಳೆ ಬೆಂಗಳೂರಿನ ಸಂಘದ ಪದಾಧಿಕಾರಿಗಳು ಹಾಗೂ ಮಂಡ್ಯ ಛಾಯಾಗ್ರಾಹಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರೂಬೆನ್ ಅವರನ್ನು ಪಾಂಡವಪುರ ತಾಲೂಕು ಶ್ರಮಿಕ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಮಧು ಬೀರಶೆಟ್ಟಹಳ್ಳಿ ಅವರು ಸಂಘದ ಪರವಾಗಿ ಸನ್ಮಾನಿಸಿ ಅಭಿನಂದಿಸಿದರು. ಸಭೆಯಲ್ಲಿ ಕೆಪಿಎ ರಾಜ್ಯ ಉಪಾಧ್ಯಕ್ಷ ಎಚ್ಎನ್ ರವಿಕುಮಾರ್, ನಿರ್ದೇಶಕರಾದ ಡಿಎನ್ ರವಿ, ಎ ಸುರೇಶ್, ತಾಲೂಕು ಶ್ರಮಿಕ ಛಾಯಾಗ್ರಾಹಕರ ಸಂಘದ ಗೌರವ ಸಲಹೆಗಾರ ನರೇಂದ್ರ ಬಾಬು ಚಲಾ, ಸಹ ಕಾರ್ಯದರ್ಶಿ ಕೃಷ್ಣ, ಉಪಾಧ್ಯಕ್ಷ ಕ್ಯಾತನಹಳ್ಳಿ ನಾಗೇಶ್, ಮಾಜಿ ಉಪಾಧ್ಯಕ್ಷ ಆನಂದ್, ನಿರ್ದೇಶಕರಾದ ಗಿರೀಶ್, ರವಿಕುಮಾರ್, ಪರಶಿವ, ಸಂತೋಷ್, ಮುರಳಿ, ಕರಿಷ್ಮಾ, ಸತೀಶ್ ಸಣ್ಣಮರಿ, ಟಿವಿ ಅನಿಲ್ ಕುಮಾರ್ ಇತರರಿದ್ದರು. ಓಕೆ. ಒಂದು ನಿಮಿಷ ಹೇಳ್ತೀನಿ.
ಡಿಜಿ ಇಮೇಜ್. ನಮ್ಮ ಇಮೇಜ್. ಡಿಜಿ ಇಮೇಜ್. ನಮ್ಮ ಇಮೇಜ್.
ಡಿಜಿ ಇಮೇಜ್.
ನಮ್ಮ ಇಮೇಜ್.
ಡಿಜಿ ಇಮೇಜ್.
ನಮ್ಮ ಇಮೇಜ್.
ಡಿಜಿ ಇಮೇಜ್.
ನಮ್ಮ ಇಮೇಜ್.
ಪಾಂಡವಪುರ ತಾಲೂಕು ಸಂಘಕ್ಕೆ ಕೆಪಿಎಗೆ.
ಜೈ. ಜೈ. ಪಾಂಡವಪುರ ತಾಲೂಕು ಸಂಘಕ್ಕೆ ಕೆಪಿಎಗೆ ಮಂಡ್ಯ ಜಿಲ್ಲಾ ಸಂಘಕ್ಕೆ
ಜೈ. ಜೈ. ಜೈ.
ಪಾಂಡವಪುರ ತಾಲೂಕು ಶ್ರಮಿಕ ಛಾಯಾಗ್ರಾಹಕರ ಸಂಘಕ್ಕೆ ಕೆಪಿಎ ತಂಡಕ್ಕೆ ಕೆಪಿಎ ತಂಡಕ್ಕೆ ಡಿಜೆ ಇಮೇಜ್.
ಜೈ. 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 ನಮ್ಮ ಇಮೇಜ್.
ಡಿಜೆ ಇಮೇಜ್.
ನಮ್ಮ ಇಮೇಜ್. ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಡಿಜಿ ಇಮೇಜ್ 2025ನ್ನು ಏಪ್ರಿಲ್ ತಿಂಗಳ 11, 12 ಮತ್ತು 13ನೇ ತಾರೀಕು ತ್ರಿಪುರ ವಾಸಿನಿ ಅರಮನೆ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಈ ಡಿಜಿ ಇಮೇಜ್ ನಮ್ಮ ಇಮೇಜ್ ಆಗಿದ್ದು, ಎಲ್ಲ ಛಾಯಾಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಮೂಲಕ ಛಾಯಾಗ್ರಾಹಕರ ಒಂದು ಬಾಳಿಗೆ ಬೆಳಕಾಗಬೇಕೆಂಬುದಾಗಿ ಎಲ್ಲರನ್ನ ಕೇಳ್ಕೊಳ್ತೇವೆ. ಪಾಂಡವಪುರ ತಾಲೂಕಿನ ಎಲ್ಲ ಛಾಯಾಗ್ರಾಹಕರು ಈ ಒಂದು ಡಿಜಿ ಇಮೇಜ್ಗೆ ಬಂದು ನಿಮ್ಮೆಲ್ಲರ ಒಂದು ಒಮ್ಮತವನ್ನು, ಸಹಕಾರವನ್ನು ನೀಡಬೇಕೆಂಬುದಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಕೃಷ್ಣ ಚಲಣ. ಪಾಂಡವಪುರ ತಾಲೂಕು ಶ್ರಮಿಕ ಛಾಯಾಗ್ರಾಹಕರ ಸಂಘದ ಎಲ್ಲ ಛಾಯಾಗ್ರಾಹಕರನ್ನು ಬೆಂಗಳೂರಿನಲ್ಲಿ ನಡೆಯುವ ಡಿಜೆ ಇಮೇಜ್ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಬೆಂಗಳೂರು ತಂಡ, ಕೆಪಿಎ ತಂಡ ಬಂದು ನಮ್ಮನ್ನು ಆಹ್ವಾನ ಕೊಡ್ತಿದೆ. ನಾನು ಪಾಂಡವಪುರ ತಾಲೂಕಿನ ಎಲ್ಲ ಛಾಯಾಗ್ರಾಹಕ ಮಿತ್ರರಿಗೆ ಹೇಳೋದು ಇಷ್ಟೇ, ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ನಮ್ಮ ಛಾಯಾಗ್ರಾಹಕರ ವಸ್ತುಗಳನ್ನ ನೋಡೋಣ, ನಮಗೆ ಇಷ್ಟ ಆದಂಥ ವಸ್ತುಗಳನ್ನ ತಗೊಳ್ಳೋಣ, ನಮ್ಮ ವೃತ್ತಿಗಳನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಬನ್ನಿ, ಭಾಗವಹಿಸೋಣ.